ನಮಸ್ಕಾರ ಸ್ನೇಹಿತರೆ, ಈಸಿ ಟು ಕನೆಕ್ಟ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಈ ಚರ್ಮದ ಮೇಲೆ ಆಗ್ತಕ್ಕಂಥ ತುರಿಕೆ ಮತ್ತು ದೇಹದ ಮೇಲೆ ಆಗ್ತಕ್ಕಂಥ ಕುರುಹುಗಳು ಮತ್ತು ದೇಹದ ದುರ್ಗಂಧವನ್ನು ಹೋಗಲಾಡಿಸುವುದಕ್ಕೆ ಆಯುರ್ವೇದದಲ್ಲಿ ಒಂದು ಸುಲಭವಾಗಿರ್ತಕ್ಕಂತಹ ರೆಮಿಡಿ ಇದೆ. ಅದೇನು ಅಂದರೆ, ಬಿಲ್ವ ಪತ್ರದ ರಸವನ್ನು ನೀವು ಈ ಕುರುಹುಗಳ ಮೇಲೆ ಮತ್ತು ತುರುಕೆ ಆಗುವ ಜಾಗದಲ್ಲಿ ಹಚ್ಚಿಕೊಂಡು ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದರೆ ನೀವು ಈ ತುರುಕೆ ಹಾಗೂ ಕುರುಹುಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಇನ್ನು ದೇಹದ ದುರ್ಗಂಧವನ್ನು ಹೋಗಲಾಡಿಸೋದಕ್ಕೆ ಈ ಬಿಲ್ವ ಪತ್ರದ ರಸವನ್ನು ನೀವು ನೀರಿನಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡಿದರೆ ಇದರಿಂದ ಕೂಡ ನೀವು ಮುಕ್ತಿ ಪಡೆಯಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.